ಇವತ್ತು ಈ ಮಾಲ್ ಕೋಟಿ ಸಂಪಾದನೆ ಮಾಡಿದೀನಿ ಏನು ನಂಬಿಲ್ ಅಲ್ದಿರ ನಿಮ್ದು ಐ ಡಿ ಪಾಸ್ವರ್ಡ್ ಕೊಡ್ತೀರಲ್ರಿ ನೀವು ಪಾ ನೀವು ನಿಜವಾದ ದೇವರುಗಳು ಸುಳ್ಳುಗಳೇ ಮನಸ್ಸುಗಳಿಗೆ ಯಾರ್ದೋ ನಂಬಿಕೆ ಯಾರ್ದೋ ವಿಶ್ವಾಸ ಯಾರ್ದೋ ಲವ್ ಯಾರ್ ಮೇಲೋ ಇಂಟ್ರೆಸ್ಟ್ ಸೊ ಇವ್ರ ಮೇಲೆ ಹಾಕಿದ್ರೆ ಇಂಟ್ರೆಸ್ಟ್ ಪ್ಲಸ್ ಇಂಟ್ರೆಸ್ಟ್ ಎರಡು ಸಿಗುತ್ತೆ ರಿಯಲ್ ಆಗಿ ಮಾಡಿಲ್ಲ ಅಂತ ನಾನ್ ಸಾಯಿಬಾರ ಸರ್ ಒಂದ್ ಪ್ರಯತ್ನ ನಮ್ಮ ದೇಶದ ಲಾಂಛನದಲ್ಲಿ ನಾಲ್ಕು ಸಿಂಹಗಳಿದೆ ಅವು ಯಾವನು ಅವು ಮಕಾನ ನೋಡಲ್ಲ ಯಾಕಂದ್ರೆ ನೀವ್ ಎಷ್ಟೇ ಒಳ್ಳೆ ಕೆಲಸ ಮಾಡಿ ಸರ್ ನಮ್ ಜನಗಳಿಗೆ ಇರೋದು ವೆರಿ ಶಾರ್ಟ್ ಮೆಮೊರಿ ಪ್ರಜಾಪ್ರಭುತ್ವದಲ್ಲೂ ಇದೇ ತರ ನಾಲ್ಕು ಅಂಗಗಳಿದೆ ವಿಡಿಯೋ ಹೋಗಿ ನಮ್ ಮುಂಚೆ ಸರ್ ನನ್ನ ವಿಡಿಯೋಲಿ ಬರೀ ಸಂಭಾಷಣೆ ಮಾತ್ರ ಇರೋದು ಗುರು ಯಾವುದೇ ತರಹದ ಇಮೇಜ್ ಗಳನ್ನ ಅಪ್ಲೋಡ್ ಮಾಡಲ್ಲ ಇನ್ಫಾರ್ಮೇಶನ್ ಹೇಳ್ತಿಯಾ ಅಂತ ಬೇರೆಯವ್ರು ಯಾರು ನನಗೆ ಹೇಳ್ಬಾರ್ದು ಅಂತ ಸಮಾಧಾನ ಸೈಲೆನ್ಸ್ ಒಂದ್ ಐಟಮ್ ನ ಪರ್ಚೇಸ್ ಮಾಡಕ್ ಹೋಗುವಾಗ ಫಸ್ಟ್ ನಾವು ನೋಡೋದೇನೋ ಮ್ಯಾಕ್ಸಿಮಮ್ ರಿಟೇಲ್ ಪ್ರೈಸ್ ಫಸ್ಟ್ ಚೆಕ್ ಮಾಡು ಅಂತ ಹೇಳ್ತೀವಿ ಅಲ್ವರ ಎಂ ಆರ್ ಪಿ ಗಿಂತ ಕಮ್ಮಿ ಬೆಲೆಗೆ ಪ್ರಾಡಕ್ಟ್ ಗಳು ಸಿಗ್ತಾ ಇದೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ಜನ ತುಂಬ ತುಳುಕ್ತಾ ಇರ್ತಾರೆ ಯಾರು ಹೇಳಿದ್ರು ಯಾರು ಒಂದು ಪ್ರಾಡಕ್ಟ್ ಹಿಂಗೆ ಇರುವಾಗ ಒಂದು ಪ್ರಾಪರ್ಟಿಗೆ ಲಾಂಚ್ ಅಂತ ಒಂದು ರೇಟ್ ಕೊಟ್ಟು ಅದಾದ್ಮೇಲೆ ಒಂದು ರೇಟ್ ಕೊಟ್ಟು ಹಾಗೂ ಸೇಲ್ ಆಗಿಲ್ದಿರ ಇರುವ ಪ್ರಾಪರ್ಟಿಗಳಿಗೆ ಎಲ್ಲ ಡೆವಲಪರ್ಗಳು ಪ್ರಮೋಟರ್ ಗಳು ಒಂದ್ ಕಡೆ ಕುತ್ಕೊಂಡು ಒಂದ್ ಮೇಳ ಮಾಡಿ ಅಲ್ಲಿ ಪ್ರಾಪರ್ಟಿಗಳಿಗೆ ಒಂದು ಆಫರ್ ಕೊಟ್ಬಿಟ್ಟು ಡಿಸ್ಪೋಸ್ ಮಾಡ್ತಾರಲ್ಲ ಎಂತೆಂತ ಪ್ರಾಪರ್ಟಿ ಇರ್ತವೆ ಗೊತ್ತಾ ಅಲ್ಲಿ ಸದುಪಯೋಗ ಪಡಿಸ್ಕೊಳ್ಳಿ ಎಕ್ಸೈಟಿಂಗ್ ಗಿಫ್ಟ್ ನಿಮ್ಮದಾಗಿಸಿಕೊಳ್ಳಿ ಈ ತರ ಒಂದ್ ಪ್ರಾಪರ್ಟಿ ನೆಜಿಸ್ಟ್ರೇಷನ್ ಮಾಡಕ್ ಹೋದಾಗ ಏನು ನೋಡಿಲ್ದಿದೆ ರಿಜಿಸ್ಟ್ರೇಷನ್ ಮಾಡ್ಕೊಂತ ಇದೀರಲ್ಲ ನೀವು ನಿಮ್ಗೆ ಏನ್ ಹೇಳ್ಬೇಕು ಅಂತಾನೆ ಇವತ್ತು ಈ ವಿಡಿಯೋ ಮಾಡ್ತಾ ಇರೋದು ಬಿಟ್ಟು ಇನ್ನೇನು ಮಾಡ್ತೀರಾ ನಿಮ್ ಶಾಪಿಂಗ್ ಎಲ್ಲ ಮುಗಿದ್ಮೇಲೆ ಲಾಸ್ಟ್ ಗೆ ಬಿಲ್ಲಿಂಗ್ ಸೆಕ್ಷನ್ ಹೋಗ್ತೀರಾ ಬಿಲ್ ಮಾಡ್ತೀರಾ ಅಲ್ಲಿ ಹಾಕೊಂಡು ಮನೆಗ್ ಬರ್ತೀರಾ ಆ ಬಿಲ್ ಅಲ್ಲಿ ಆ ಪ್ರಾಡಕ್ಟ್ ಗೆ ನಿಖರವಾದ ಬೆಲೆ ಏನು ಅಂತ ಚೆಕ್ ಯಾರಾದ್ ಮಾಡಿದಿರಿ ಅನ್ರಪ್ಪ ಬ್ರೌಸರ್ ಅಲ್ಲಿ ತೋರ್ಸಿಡ್ತಾರೆ ಪ್ರಾಪರ್ಟಿ ಪರ್ಚೇಸ್ ಮಾಡಿದ್ರಿ ಅಂದ್ರೆ ನಿಮ್ಗೆ ಬೇಸಿಕ್ ಇಮ್ಯುನಿಟಿಗಳು ಅದಿರುತ್ತೆ ಇದಿರುತ್ತೆ ಅಂತೆಲ್ಲ ಬ್ರೌಸರ್ ಅಲ್ಲಿ ತೋರಿಸಿರ್ತಾರೆ ಏನ್ ಬ್ರೌಸರ್ ಅಲ್ಲಿ ತೋರಿಸಿರ್ತಾರೋ ಅದು ಫಿಸಿಕಲ್ ಆಗಿ ಇರೋದೇ ಇಲ್ಲ ಏನ್ ಫಿಸಿಕಲ್ ಆಗಿ ಹಾಕಿರ್ತಾರಲ್ಲ ಇಮ್ಯುನಿಟಿಗಳು ಅಂತವ್ರಿಗೆ ಅಲ್ಲಿ ಸೈಟೇ ಕೊಡಲ್ಲ ತುಂಬಾ ಜನ ಅನ್ಕೊಳ್ಳೋದೇನಪ್ಪ ಅಂದಾಗ ಒಂದ್ ಪ್ರಾಪರ್ಟಿನ ರಿಜಿಸ್ಟ್ರೇಷನ್ ಮಾಡಕ್ ಹೋದಾಗ ಸಬ್ ಆಫೀಸ್ ಅವರು ಎಲ್ಲಾ ನೋಡ್ತಾರೆ ಅವ್ರಿಗೆಲ್ಲಾ ಗೊತ್ತಿರುತ್ತೆ ಅವ್ರ ಒಂದ್ ಪತ್ರನ ರಿಜಿಸ್ಟರ್ ಮಾಡಿದಾರೆ ಅಂದಾಗ ನಮ್ ಡಾಕ್ಯುಮೆಂಟ್ ಜೆನ್ಯೂನ್ ಅಂತ ಕೆಲವರು ತಿಳ್ಕೊಂತಾರೆ ಅವ್ರ ಸ್ಟ್ರಾಟಜಿ ಏನಪ್ಪಾ ಅಂದಾಗ ಒಂದು ಪ್ರಾಡಕ್ಟ್ ಮೂವ್ ಆಗಿಲ್ಲ ಅಂದಾಗ ಜೊತೆಗೆ ಒಂದು ಫ್ರೀ ಪ್ರಾಡಕ್ಟ್ ಹಾಕ್ತಿವಿ ಅಂದಾಗ ಜನ ಆಟೋಮೆಟಿಕ್ಲಿ ತಗೊಂತಾರೆ ಯಾಕಂದ್ರೆ ಜೊತೆ ಫ್ರೀ ಐಟಮ್ ಇದೆಯಲ್ಲ ಅಂತ ಲೇಔಟ್ ಮಾಡೋರು ಒಂದು ಹೊಸ ಸ್ಟ್ರಾಟಜಿನ ಕಲ್ತಿದ್ದಾರೆ ಪ್ರಾಪರ್ಟಿಗೆ ಈ ಕಾತಾ ಇದೆ ಏಕಾತ ಇದೆ ಅಂದ್ರೆ ಜನ ಮುಚ್ಕೊಂಡ್ ತಗೊಂತಾರೆ ನದಿ ಮೂಲ ಋಷಿ ಮೂಲ ಅವೆಲ್ಲ ಹುಡ್ಕಾಕ್ ಹೋಗ್ಬಾರ್ದು ಒನ್ಸ್ ರಿಜಿಸ್ಟರ್ ಆಗ್ಬಿಡ್ಲಿ ಆಮೇಲೆ ನೋಡ್ಕೊಳ್ಳೋಣ ನಮ್ಮ ಹತ್ರ ಬಂದ್ ಕೇಳಾಕ ಹೇಳ್ತಾನೆ ಒಂದ್ ಪ್ರಾಡಕ್ಟ್ ಆಗ್ಲಿ ಅಥವಾ ಒಂದು ಪ್ರಾಪರ್ಟಿ ಆಗ್ಲಿ ಈ ತರ ಸಮಸ್ಯೆ ಇರುವಾಗ ನಮ್ ಜನ ಹೆಂಗ್ ತಿಂಗ್ ಮಾಡ್ತಾರೆ ಗೊತ್ತ ನಾವು ಗೌರ್ಮೆಂಟ್ ರೇಟ್ ಗಿಂತ ಜಾಸ್ತಿ ರಿಜಿಸ್ಟರ್ ಮಾಡ್ತಾ ಇದ್ರಿ ನಾಳೆ ಕೇಸ್ ಆಗ್ತಾ ಅಂದಾಗ ನಮ್ದು ವೈಟ್ ಮನಿ ಯಾವನು ಕೆಮ್ಮಲ್ಲ ನನಗ್ ಗೊತ್ತಿತ್ತು ಈ ತರ ಸಮಸ್ಯೆ ಬರುತ್ತೆ ಅಂತ ಅದಕ್ಕೆ ನಾನು ಹೋಮ್ ಲೋನ್ಗೆ ಹೋಗಿರೋದು ಕ್ಲಾಪ್ರಿ ಸುಮ್ನೆ ಕೂತಿರಲ್ಲ ಆನ್ಲೈನ್ ಅಲ್ಲಿ ಟ್ರೇಡಿಂಗ ಅದೋ ಇದೋ ನನಗೆ ಗೊತ್ತಿಲ್ಲ ಒಂದ್ ಮಾಹಿತಿ ಮೂವತ್ತೆರಡು ಸಾವಿರ ಕೋಟಿನ ಆನ್ಲೈನ್ ಅಲ್ಲಿ ಕಳ್ಕೊಂಡಿದ್ದಾರೆ ಅಂತ ತಿಳಿಸ್ತಾ ಇದಾರೆ ಪ್ರಾಡಕ್ಟ್ ಬಗ್ಗೆನೂ ಇನ್ಫಾರ್ಮೇಶನ್ ತಗೊಳಲ್ಲ ಒಂದು ಪ್ರಾಪರ್ಟಿ ಬಗ್ಗೆನೂ ನೀಟಾಗಿ ಇನ್ಫಾರ್ಮೇಶನ್ ತಗೊಳಲ್ಲ ಅದಲ್ದಿರೇ ಹೊಸದು ಆನ್ಲೈನ್ ಅಲ್ಲಿ ಈ ತರ ಅಮೌಂಟ್ ಗಳನ್ನ ಕಳ್ಕೊಂತ ಇದೀರಲ್ಲ ಯಾರು ಬಂದ್ರು ನಾವು ಬದ್ಲಾದ್ರೆ ಎಲ್ಲ ಬದಲಾಗುತ್ತೆ ಅಂತ ಅರ್ಥ ಮಾಡ್ಕೊಳೋದಕ್ಕೆ ಇನ್ನು ನೂರು ವರ್ಷ ಬೇಕು ಹತ್ತು ರೂಪಾಯಿ ಪ್ರಾಡಕ್ಟ್ ಗೆ ನೀವು ಲಕ್ಷ ರೂಪಾಯಿಗಳನ್ನ ಕಿಂಗ್ ಬಿಡ್ತಾ ಇದೀರಾ ಯಾರ್ಗೋಗಿ ಹೇಳ್ಬೇಕು ನಮ್ಮ ಬರಹನ ಬದುಕೋ ರೀತಿನ ಇನ್ನೊಬ್ಬರು ಬರೀ ಪ್ರಾಪರ್ಟಿ ಇನ್ವೆಸ್ಟ್ ಮಾಡ್ಬೇಕು ಇಲ್ಲ ಅಂದ್ರೆ ಶೇರ್ ಮಾರ್ಕೆಟ್ ಅಲ್ಲಿ ಹಾಕ್ಬೇಕು ಅವಾಗ್ಲೇ ಗುರು ನಿಂದು ಒಂದ್ ರೂಪಾಯಿ ಇರೋದು ಹತ್ತು ರೂಪಾಯಿ ಆಯ್ತದೆ ಅಂತ ತುಂಬಾ ಜನ ಹೇಳ್ತಾರೆ ಸುಬ್ರೀಶು ನಮ್ಗೆ ರಿಸ್ಟು ಮಾಡಿ ಕೊಡ್ತಾ ಇದ್ರ ಅಂದಾಗ ಆ ಪ್ರಾಪರ್ಟಿಲಿ ಸಮಸ್ಯೆ ಇಲ್ಲ ಅನ್ಕೊಬಿಟ್ರೆ ಅದು ನಿಮ್ಮ ಪರಿಕಲ್ಪನೆ ಅದಕ್ಕೆ ಸುಬ್ರೀಶ್ ಹೊಣೆಗಾರಿಕೆ ಆಗಲ್ಲ ಆದ್ರೆ ಈ ಎರಡು ಮಾರ್ಕೆಟ್ ಅಲ್ಲು ದುಡ್ಡುಗಳನ್ನ ಹಾಕೊಂಡು ನಾಮ ಹಾಕೊಂತರೋರು ತುಂಬಾ ಜನ ಇದಾರೆ ಇವಾಗ ಯಾರ್ದೋ ನಂಬಿಕೆ ಯಾರ್ದೋ ವಿಶ್ವಾಸ ಯಾರ್ದೋ ಲವ್ ಮೇಲೋ ಇಂಟ್ರೆಸ್ಟ್ ಸೊ ಇವ್ರ ಮೇಲೆ ಹಾಕಿದ್ರೆ ಇಂಟ್ರೆಸ್ಟ್ ಪ್ಲಸ್ ಇಂಟ್ರೆಸ್ಟ್ ಎರಡು ಸಿಗುತ್ತೆ ಅಂತೆಲ್ಲ ಆಸೆ ಬಿದ್ದು ದುಡ್ಡು ಹಾಕಿ ಕಳ್ಕೊಂಡು ಒಂದ್ ಕಡೆ ಕುತ್ಕೊಂಡು ಫುಲ್ಲು ಮಬ್ಬಾಗಿ ಮಲ್ಕೊಳ್ಳೋರು ಈಗ್ಲೂ ಇದಾರೆ ನಾನು ಇವತ್ತವರೆಗೂ ಒಬ್ಬರಿಗೆ ಅನ್ಯಾಯ ಮಾಡಿಲ್ಲ ಒಬ್ರು ಅನ್ನ ಕಿತ್ಕೊಂಡಿಲ್ಲ ಲೀಗಲ್ ಅಡ್ವೈಸರ್ ಲೀಗಲ್ ಒಪಿನಿಯರ್ ಅವರು ಒಂದ್ ಮಾತು ಹೇಳ್ತಾರೆ ಈ ಸೈಟ್ ನ ಯಾಕ್ ತಗೊಂತ ಇದೀಯಾ ಅಂತ ಪ್ರೊಸೀಡ್ ಇವರ ಓನರ್ ನನ್ನ ಕಕ್ಷಿದಾರರು ಇನ್ನು ಕೆಲವರು ಹೇಳ್ತಾರೆ ತಗೋ ನಾನಿದ್ದೀನಿ ತಲೆ ಕೆಡ್ಸ್ಕೊಂಡ್ಬಿಡ ಅಂತ ಅವರು ಹೇಳೋರು ಇದ್ದಾರೆ ಯಾಕಂದ್ರೆ ಅವ್ರು ಗೊತ್ತಿರುತ್ತೆ ನಾಳೆ ಬಂದ್ರೆ ನನ್ನ ದನೇ ಬರ್ಲಿ ಇವನು ಅಂತ ಇದೆಲ್ಲ ನಿನ್ಗೆ ಯಾಕೆ ಗುರು ಇದೆಲ್ಲ ಹೇಳಿದ್ರೆ ಏನ್ ಪ್ರಯೋಜನ ಒಂದ್ ರೂಪಾಯಿ ಇನ್ವೆಸ್ಟ್ ಮಾಡಿಲ್ಲದೆ ನೀವು ಲಕ್ಷ ಲಕ್ಷ ದುಡಿಬಹುದು ಜಸ್ಟ್ ನಾವು ಹೇಳ್ಕೊಡುವ ಪ್ರೋಗ್ರಾಮ್ ಮೀಟಿಂಗ್ ನ ಅಟೆಂಡ್ ಮಾಡಿ ಪ್ರೋಗ್ರಾಮ್ ಅಲ್ಲಿ ಪಾಲ್ಗೊಳ್ಳಿ ನಾಲೆಜ್ ಬೆಳೆಸ್ಕೊಳ್ರಿ ನಿಮಗ್ ದುಡ್ಡು ಬರುತ್ತೆ ಅಂತ ಏನ್ ಕೇಳ್ತಾ ಅಂದ್ರೆ ಈ ಕೋತಿ ಇದೆಯಲ್ಲ ಅದು ತಾನ್ ಕೆಡೋದಿಲ್ದಿರ ವಾಣನೆಲ್ಲ ಕೆಡ್ಸ್ಬಿಡ್ತಂತೆ ಇದು ಮನುಷ್ಯನು ಹಂಗೇನೆ ಅವ್ನ ಹಾಳಾಗೋದಲ್ದಿರ ಅವನ ಜೊತೆಲಿರೋರು ಎಲ್ಲ ಒಂದು ಸೈಡ್ ನ ನೀವು ನಿಮ್ ಲಾಯರ್ ನಂಬಲ್ಲ ಡೆವಲಪರ್ ನಂಬಲ್ಲ ಲ್ಯಾಂಡ್ ಓನರ್ ನಂಬಲ್ಲ ಪ್ರಮೋಟರ್ ನಂಬಲ್ಲ ಲೊಕೇಶನ್ ವಿಸಿಟ್ ಮಾಡಕ್ಕೆ ಬಸ್ಸು ಕಾರು ಕ್ಯಾಬು ಅಲ್ಲಿ ಕಳಿಸಿ ಮಧ್ಯಾಹ್ನ ಊಟ ಹಾಕಿ ಒಂದು ಬೋಧನೆ ಕೊಡ್ತಾರೆ ಏಯ್ ಇದು ಕಣ ಇಲ್ಲಿ ಹಾಕ್ಬೇಕು ಅವಾಗ್ಲೆ ನಮ್ದು ಡಬಲ್ ಆಗೋದು ಅನ್ನೋ ನಾವು ಮಾಡೋ ಪ್ರೋಗ್ರಾಮ್ ಅಲ್ಲಿ ನಮ್ಮ ಟ್ರೈನಿಗಳಿಗೆ ಒಂದು ಡೆಮೋ ತೋರಿಸಿ ಡೆಮೋ ಅಕೌಂಟ್ ಕೊಟ್ಟು ಅವ್ರಿಗೆ ಟ್ರೈನಿಂಗ್ ಕಳಿಸಿ ಅದರಲ್ಲಿ ಹೇಗೆ ದುಡ್ಡು ಮಾಡೋದನ್ನ ಟ್ರೈನ್ ಅಪ್ ಮಾಡಿ ಅವ್ರಿಗೊಂದು ಅಕೌಂಟ್ ಓಪನ್ ಮಾಡಿ ಬಿಸ್ನೆಸ್ ಮಾಡೋ ಐಡಿಯಾಗಳನ್ನ ಕೊಡ್ತೀವಿ ಯಾರನ್ನು ನಂಬಿಲ್ದಿರೋರು ಅವ್ರು ನ ಮಾತ್ರ ಯಾಕ್ರಿ ನಂಬ್ತೀರಾ ಯಾಕಂದ್ರೆ ಅವರೇ ಅಲ್ವಾ ನಿಮ್ ಪ್ರಾಪರ್ಟಿಗೆ ನೋಂದಣಿ ಮಾಡ್ಕೊಡೋದು ಮೋಟಿವೇಶನ್ ಇನ್ಫಾರ್ಮೇಶನ್ ಕೊಟ್ಟಿದಾನೆ ತಕ್ಷಣ ಅವ್ನ್ ಕಂಪ್ನಿ ರಿಜಿಸ್ಟರ್ ಆಗಿದೆಯೋ ಆಗಿಲ್ವೋ ಜಿ ಎಸ್ ಟಿ ಇದೆಯೋ ಸರ್ಟಿಫಿಕೇಟ್ ಗಳಿದೆಯೋ ಅವನ ಕರೆಂಟ್ ಅಕೌಂಟ್ ಇದೆಯೋ ಏನು ನೋಡಿಲ್ಲದೆ ಏನು ನಂಬಿಲ್ಲದೆ ನಿಮ್ ದುಡ್ಡು ಕೊಡೋದು ಅಲ್ದಿರೇ ಐಡಿ ಐ ಡಿ ಪಾಸ್ವರ್ಡ್ ಕೊಡ್ತೀರಲ್ರಿ ನೀವು ಪಾ ನೀವ್ರಿ ನಿಜವಾದ ದೇವರುಗಳು ಸೊ ಇವಾಗ ನಿಮ್ ಗೊತ್ತಾಗಿರುತ್ತೆ ಈ ಎರಡು ಫೀಲ್ಡ್ ಅಲ್ಲಿ ಮೋಸ ಹೋಗಿರೋರು ಯಾರು ಅಂತ ಸೊ ನಿಮ್ಗೆ ಅರ್ಥ ಆಗಿರುತ್ತೆ ಅಲ್ವರ ಸೊ ಇಲ್ಲಿವರೆಗೂ ಈ ವಿಡಿಯೋ ನೋಡಿರೋರಿಗೆ ಹೃತ್ಪೂರ್ವಕ ಧನ್ಯವಾದಗಳು ಯಾರ್ಯಾರೋ ಎಲ್ಲೆಲ್ಲೋ ಏನೇನೋ ಆಗ್ತಾ ಇದ್ದೀರಾ ಇಲ್ಲೊಬ್ಬ ನಾನು ಬಡ್ಕಂತ ಇದ್ದೀನಿ ನಾನು ಒಂದ್ ಲೆವೆಲ್ ತಗೊಂಡೋಗ್ರಿ ನಾನು ಒಂದ್ ಲೆವೆಲ್ ಆಯ್ತೀನಿ ಏನಂತೀರಾ ಮೊದಲ ಅಧ್ಯಾಯ